ನನಗೆ ನಾವು ರೈಟಿಂಗ್ ಹಾಕಿ ಕೊಡ್ತೀವಿ ನೀವು ಏನು ಕೇಳಕ್ಕೆ ಬಂದ್ರೆ ನನಗೆ ಗೊತ್ತಿದೆ ಅದನ್ನೇ ಅದೇ ರೈಟಿಂಗ್ ಹಾಕಿ ಪೇಪರ್ ಕೊಡ್ತೀವಿ ಏನಾಯ್ತು ಎಷ್ಟೊತ್ತು ಕೂತೀವಿ ರೈಟಿಂಗ್ ಹಾಕಿ ಕೊಡ್ತೀವಿ ರೈಟಿಂಗ್ನಲ್ಲಿ ಬರ್ದು ಸೈನ್ ಮಾಡಿ ಕೊಡ್ತೀವಿ ಯಾಕಂದ್ರೆ ನಾವು ಏನಾರ ಆಗ್ಬಾರ್ದು ಆಗೋದು ಆಗ್ಬಾರ್ದು ನಿಮ್ಮ ಮೇಲಿಗೆ ಸೈನ್ ಮಾಡಿ ಕಳಿಸ್ತೀವಿ ಯಾವುದಕ್ಕೆ ಯಾವ ಸಂದರ್ಭದಲ್ಲಿ ಭೇಟಿ ಆದೀವಿ ಏನಾದೀವಿ ಅಂತ ಈಗ ಯಾರು ಏನೋ ಹೇಳಿ ಸರ್ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ನಿಮ್ಮನ್ನ ಭೇಟಿ ಮಾಡಿದ್ರು ಅಂತ ಹೌದು ಭೇಟಿ ಸಂದರ್ಭ ಹೇಳೋಲ್ಲ ನೀವು ಭೇಟಿ ಆದಿ ಯಾಕಂದ್ರೆ ಮದುವೆ ಇತ್ತು ಅದು ನಾವು ಮದ್ಗೆ ಹೋಗಿದ್ವಿ ಅವ್ರಿಗೂ ಮದಿ ಅವ್ರಿಗೂ ಆಪ್ತಾರೆ ನಮ್ಗೂ ಆಪ್ತಾರ ಸೊ ಬಂದ್ ಸಂದರ್ಭದಲ್ಲಿ ಭೇಟಿ ಆದಿವಿ ಅವರು ಕೂಡ ನಮ್ಮ ಜೊತೆ ಊಟ ಕೂತಿದ್ರು ಜೊತೆಯಲ್ಲಿದ್ರು ಸೊ ಅಷ್ಟಾಯ್ತು ಅವ್ರು ಮತ್ತೆ ಬೇರೆ ಕಾರ್ಯಕ್ರಮ ತಗೋದ್ರು ನಾವು ನಮ್ಮ ಮನೆಗೆ ಬಂದ್ವಿ ಅಷ್ಟರೇ ಮಾತಾಡೋದು ಹದಿನೈದು ಜಾಸ್ತಿನ ಮಾತಾಡಬಹುದು ಸಂದರ್ಭ ಅದು ಮುಖ್ಯ ಅಲ್ಲ ಅವ್ರಿಗೆ ಅವ್ರ ಅಲ್ಲಿ ನಾವು ಬರೋದು ಅವ್ರಿಗೆ ಗೊತ್ತಿಲ್ಲ ಅವ್ರು ಬರೋದು ನಮ್ಗೆ ಗೊತ್ತಿಲ್ಲ ಮತ್ತೆ ಸಂದರ್ಭ ಬಂದ್ರು ಬಂದಾಗ ಸಹಜವಾಗಿ ಅಧ್ಯಕ್ಷರವ್ರು ಹ್ಞೂ ಸೊ ಮಾತಾಡೋಂಥ ಸಂದರ್ಭ ಮಾತಾಡಿದ್ದು ಅಷ್ಟೇ ಅದು ಬೇರೆ ಏನಿಲ್ಲ ಯಾಕಂದ್ರೆ ಸರ್ ಈ ಸಂದರ್ಭದಲ್ಲಿ ತಮ್ಮನ್ನ ಭೇಟಿ ಮಾಡ್ತಾ ಇರ್ತಕ್ಕಂಥದ್ದೇ ತೀವ್ರ ಇಲ್ಲ ಇಲ್ಲ ನನಗೆ ಬೇಕೋಸ್ಕರ ಅಲ್ಲ ಅದು ಅವ್ರು ಬಂದಿದ್ದೆ ಮದುವೆಗೆ ನಾನು ಹೋಗಿದ್ದು ಮದುವೆಗೆ ಸೊ ಸ್ವಾಭಾವಿಕ ಯಾರು ಬಂದರೂ ಕೂಡ ಮಾತಾಡೋಂಥ ಒಂದು ಸಂಪ್ರದಾಯ ವಾಡಿಕೆ ಸರ್ ಆಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ತಮಗೆ ಬಿಟ್ಕೊಡ್ತಕ್ಕಂಥ ಒಂದು ವಿಚಾರವಾಗಿ ಕೂಡ ಎಲ್ಲೂ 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 ಚರ್ಚೆ ಆಗಿಲ್ಲ ಇನ್ನೂ ಅಂಥ ಸಂದರ್ಭ ಕೂಡ ಬಂದಿಲ್ಲ ಬಂದಾಗ ನೋಡೋಣ ಅದು ಇನ್ನೂ ಪಕ್ಷದ ಹಂತಲ್ಲಿ ಎಲ್ಲೂ ಚರ್ಚೆ ಪ್ರಾರಂಭ ಆಗಿಲ್ಲ ರೀ

ಮತ್ತೆ ಅವ್ನು ವಾಪಸ್ ವಾಪಸ್ತಾಯಿದ್ರು ಅಷ್ಟೇ ಅದೇನು ಮುಂಚೆ ಅವ್ರ ಜೊತೆ ಇದ್ರು ಅವರು ಎಮ್ ಎಲ್ ಎ ಅವ್ರ ಜೊತೆ ಕಳೆ ಚುನಾವಣೆ ಬಿಟ್ಟೋಗಿದ್ರು ಮತ್ತೆ ಅವ್ನು ಕಾಂಗ್ರೆಸ್ ವಾಪಸ್ ತಗೋ ಅಂತ ಪ್ರಯತ್ನ ಮಾಡಿದ್ರು ಅಷ್ಟೇ ಸಮ್ಮುಖದಲ್ಲಿ ಸೇರ್ಪಡೆಯಾಗಿದ್ದಾರೆ ಅಲ್ಲ ಅವ್ರು ನಮ್ಮ ಸಂಘಟನೆಯಲ್ಲಿ ಇವತ್ತಿಗೂ ಕೆಲಸ ಮಾಡ್ತಾರಲ್ಲ ಹೀಗಾಗಿ ಶಾಸಕ ನಂತರ ಅವ್ರನ್ನ ಸೇರಿಸುವಂಥ ಪ್ರಯತ್ನ ಮಾಡಿದ್ರು ಓಕೆ ಥ್ಯಾಂಕ್ ಯು ಹ್ಞೂ ಬಾಳೆ ಕಮಂದ್ರನೇ ಮೀಟಿಂಗ್ ಕರುಗಿದ್ವಲ್ಲ ಸರ್ ಏನು ಏನು ಫಸ್ಟ್ ಟೈಮ್ ಅನ್ನಿಸ್ತು ಅಧಿವೇಶನಕ್ಕೆ ಪ್ರಿಪರೇಷನ್ ಗೋಸ್ಕರ ಸಚಿವರ ಸಭೆ ಕಾದಿದ್ರು ಈ ಸಾರಿ ನಿನ್ನೆ ಕ್ಯಾಬಿನೆಟ್ ಆಗ್ಲಿಲ್ಲ ಆದ ತಕ್ಷಣ ಅದೇ ಏನು ಮಾಡಬೇಕು ಆಮೇಲೆ ಮೇಜ್ ಬಗ್ಗೆ ಸಮಸ್ಯೆ ಇದಾರೆ ಬೇರೆ ಬೇರೆ ಸಚಿವರಿಗೆ ಶಾಸಕರು ಸಚಿವರಿಗೆ ಶಾಸಕರಿಗೆ ಇರಬೇಕಡ್ಡವಾಗಿ ಅಂತ ಅದನ್ನ ಹೇಳಿದ ಸಯಮೂರ್ ಇಲ್ಲ ಆಪೋಸಿಷನ್ ಅವರ ವಿಶ್ವಾಸಕ್ಕೆ ಬಂದಿಲ್ಲ ಅದರಿಂದ ಏನು ಪ್ರಯೋಜನ ಆಗೋಲ್ಲ ಅಮ್ಮ ಹೇಳಿದ ಅದರಿಂದ ಏನು ಪ್ರಯೋಜನ ಆಗೋಲ್ಲ ನಮ್ಮ ಸಂಖ್ಯೆ ಇದೆ ಸುಮ್ಮನೆ ಅವರು ಹೆಸರಿಗೆ ಮಾತ್ರ ಮಾಡಬೇಕಾಯ್ತು ಅಷ್ಟೇ ಯಾವುದ್ರೆ ಇಲ್ಲ ಅದು ಅದು ಗೊತ್ತಿಲ್ಲ ಅದು ಯಾ ಟೆಂಪರರ್ನೂ ಪೂರ್ತಿನೂ ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅದು ನಾನು ನೀವು ಅವ್ರನ್ನೇ ಕೇಳ್ಬೇಕು ಸಂಬಂಧಪಟ್ಟವ್ರನ್ನ ನಮ್ಮ ರೀತಿಯಲ್ಲಿ ಈಗ ಅದನ್ನು ನಿಂತಿದೆ ಅಂತ ನಮ್ಮ ಭಾವನೆ

ಅದು ಗೊತ್ತಿಲ್ಲ ಏನು ಮಾತುಕತೆ ಆಗಿದೆ ಇದು ಗೊತ್ತಿಲ್ಲ ನನಗೆ ಅದರ ಬಗ್ಗೆ. ನಿಮ್ಮ ಜೊತೆ ಈಗ ಇಬರಿಗೂ ನೋಟಿಸ್ ಕೊಟ್ಟಿದ್ದಾರೆ ಸರ್ ಮಿಥುನ್ ರಾಯಿಗೆ ಮತ್ತೆ ಐವನ್ ಡಿಸೋಸ್ಗೆ. ಯಾಕಂದ್ರೆ ಪರಸ್ಪರ ಘೋಷಣೆ ಕೂಗಿದ್ರು ಅನ್ನೋ ಕಾರಣಕ್ಕಾಗಿ ವೇಣುಗೋಪಾಲನ ಮುಂದೆ. ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಘೋಷಣೆ ಕೂಗಿದ್ರು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಅಂದ್ರೆ ನಾಯಕರುಗಳು ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ತಣ್ಣنگ ಮಾಡಿದ್ರು. ನಾವು ಇದು ಇನ್ನೂ ತಣ್ಣಗ ಆದಂಗೆ ಕಾಣ್ತಾ. ಆಗಬರ್ದು ಅದು. ಯಾಕಂದ್ರೆ ಇಲ್ಲಿ ನಾವೆಲ್ಲ ಹೈಕಮಾಂಡ್ ಹೈಕಮಣ್ಣವರನ್ನ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಇದ್ದಾಗ ಮತ್ತೆ ನಾವು ಡಿವೈಡ್ ಮಾಡೋದು ಸರಿಯಲ್ಲ ಅಲ್ಲ ಪಕ್ಷ ಒಂದೇ ಗಟ್ಟಿಯಾಗಿರಬೇಕಷ್ಟೇ ಓಕೆ ತ್ಯಾಂಕ್ ಯು ಹಾಂ ಬೌದಿಯಾ